മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ಇಪ್ಪತ್ತೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಮುರುಳಿ ತಂದೆಯ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ಹೆಜ್ಜೆ ಹೆಜ್ಜೆಯಲ್ಲೂ ಶ್ರೀಮತ ಅನ್ಸ ನಡೆಯೋದೇ ಅತ್ಯುತ್ತಮ ಚಾರ್ಟ್ ಆಗಿದೆ ಯಾವ ಮಕ್ಕಳಿಗೆ ಶ್ರೀಮತದ ಬೆಲೆ ಇದೆಯೋ ಅವರು ಅವಶ್ಯವಾಗಿ ಮುರುಳಿಯನ್ನು ಓದುತ್ತಾರೆ ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ ನೀವು ಈಶ್ವರನ ಮಕ್ಕಳೊಂದಿಗೆ ಯಾವ ಪ್ರಶ್ನೆಯನ್ನು ಯಾರೂ ಕೇಳಲು ಸಾಧ್ಯವಿಲ್ಲ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ನೀವು ಖುಷಿಯಾಗಿದ್ದೀರಾ ಎಂದು ನೀವು ಮಕ್ಕಳನ್ನು ಯಾರೂ ಕೇಳಲು ಸಾಧ್ಯವಿಲ್ಲ ಏಕೆಂದ್ರೆ ನೀವು ಹೇಳುತ್ತೀರಿ ನಾವು ಸದಾ ಖುಷಿಯಾಗಿದ್ದೇವೆ ಪರಬ್ರಹ್ಮದಲ್ಲಿರುವ ಪರಮಾತ್ಮನನ್ನು ಪಡೆಯುವ ಚಿಂತೆ ಇತ್ತು ಅವರು ಸಿಕ್ಕ ಬಿಟ್ಟರೆಂದರ ಮೇಲೆ ಇನ್ಯಾವ ಮಾತಿನ ಚಿಂತೆ ಮಾಡಬೇಕು ನೀವು ಬಲೆ ರೋಗಿಯಾಗಿದ್ದರೂ ಸಹ ನಾವು ಪ್ರಸನ್ನರಾಗಿದ್ದೇವೆಂದು ಹೇಳುತ್ತೇವೆ ಈಶ್ವರನ ಮಕ್ಕಳಿಗೆ ಯಾವುದೇ ಮಾತಿನ ಚಿಂತೆ ಇಲ್ಲ ಇದರ ಮೇಲೆ ಮಾಯೆಯ ಪ್ರಭಾವ ಆಗಿದೆ ಎಂಬುದನ್ನು ತಂದೆಯು ನೋಡಿದಾಗ ಕೇಳುತ್ತಾರೆ ಮಕ್ಕಳೇ ಪ್ರಸನ್ನ ಚಿತ್ತರಾಗಿದ್ದೀರಾ ಓಂ ಶಾಂತಿ ತಂದೆಯು ತಿಳಿಸುತ್ತಾರೆ ಮಕ್ಕಳ ಬುದ್ಧಿಯಲ್ಲಿ ಇದು ಅವಶ್ಯವಾಗಿ ಇರುವುದಲ್ಲವೇ ನಮ್ಮ ತಂದೆಯು ತಂದೆಯು ತಂದೆಯೂ ಆಗಿದ್ದಾರೆ ಶಿಕ್ಷಕ ಮತ್ತು ಸದ್ಗುರು ಆಗಿದ್ದಾರೆ ಈ ನೆನಪಿನಲ್ಲಿ ಅವಶ್ಯವಾಗಿ ಇರುತ್ತೀರಿ ಈ ನೆನಪನ್ನು ಯಾರು ಎಂದು ಕಲಿಸಲು ಸಾಧ್ಯವಿಲ್ಲ ಕಲ್ಪಕಲ್ಪವು ತಂದೆ ಬಂದು ಕಲಿಸುತ್ತಾರೆ ಅವರು ಜ್ಞಾನ ಸಾಗರ ಪತಿತ ಪಾವನನಾಗಿದ್ದಾರೆ ಇದನ್ನು ಈಗಲೇ ತಿಳಿಸಲಾಗುತ್ತದೆ ಜ್ಞಾನದ ನೇತ್ರ ದಿವ್ಯ ಬುದ್ಧಿಯೂ ಸಿಕ್ಕಿದೆ ಭಲೇ ಮಕ್ಕಳು ತಿಳಿದುಕೊಂಡಿರುತ್ತೀರಿ ಆದರೆ ತಂದೆಯೇ ಮರೆತು ಹೋಗುತ್ತಿರೆಂದರೆ ಶಿಕ್ಷಕ ಮತ್ತು ಸದ್ಗುರು ಹೇಗೆ ನೆನಪಿಗೆ ಬರುವುದು ಮಾಯೆಯು ಬಹಳ ಪ್ರಬಲವಾಗಿದೆ ಅದು ತಂದೆಯ ಮೂರು ರೂಪಗಳನ್ನೇ ಮರೆಸಿಬಿಡುತ್ತದೆ ನಾವು ಸೋತು ಹೋದವೆಂದು ಹೇಳುತ್ತಾರೆ ಹಾಗೆ ನೋಡಿದರೆ ಹೆಜ್ಜೆ ಹೆಜ್ಜೆಯಲ್ಲಿ ಪದಮದಷ್ಟು ಸಂಪಾದನೆ ಇದೆ ಆದರೆ ಸೋಲನ್ ಅನುಭವಿಸಿದರೆ ಪದಮದಷ್ಟು ಹೇಗಾಗುತ್ತದೆ ದೇವತೆಗಳಿಗೆ ಪದುಮ ಅಂದರೆ ಕಮಲದ ಚಿಹ್ನೆಯನ್ನು ತೋರಿಸುತ್ತಾರೆ ಇದು ಈಶ್ವರನ ವಿದ್ಯೆ ಆಗಿದೆ ಈ ರೀತಿ ಮನುಷ್ಯರ ವಿದ್ಯೆ ಎಂದೂ ಇರಲು ಸಾಧ್ಯವಿಲ್ಲ ಬಲೆ ದೇವತೆಗಳ ಮಹಿಮೆ ಮಾಡಲಾಗುತ್ತದೆ ಆದರೂ ಸಹ ಸರ್ವಶ್ರೇಷ್ಠರು ಒಬ್ಬರೇ ತಂದೆ ಆಗಿದ್ದಾರೆ ಬಾಕಿ ದೇವತೆಗಳ ಮಹಿಮೆ ಏನಾಗಿದೆ ಇಂದು ಕನಿಷ್ಠರು ನಾಳೆ ರಾಜರು ಈಗ ನೀವು ಪುರುಷಾರ್ಥ ಮಾಡಿ ಇಂತಹ ದೇವತೆಗಳಾಗುತ್ತಿದ್ದೀರಿ ನಿಮಗೆ ತಿಳಿದಿದೆ ಈ ಪುರುಷಾರ್ಥದಲ್ಲಿ ಅನೇಕರು ಅನುತ್ತೀರ್ಣರಾಗುತ್ತಾರೆ ಜ್ಞಾನವಂತೂ ಬಹಳ ಸಹಜ ಆದರೂ ಸಹ ಇದರಲ್ಲಿ ಕೆಲವರೇ ಉತ್ತೀರ್ಣರಾಗುತ್ತಾರೆ ಏಕೆ ಮಾಯು ಪದೇ ಪದೇ ಮರೆಸು ಬಿಡುತ್ತದೆ ತಮ್ಮ ಚಾರ್ಟ್ ಇಡಿ ಎಂದು ತಂದೆ ಹೇಳುತ್ತಾರೆ ಆದರೆ ಮಕ್ಕಳು ಬರೆಯೋದೇ ಇಲ್ಲ ಎಲ್ಲಿಯವರೆಗೆ ಬರೆಯುವವರೋ ಒಂದು ವೇಳೆ ಬರೆದರೂ ಸಹ ಕೆಲವೊಮ್ಮೆ ಅತಿ ಮೇಲೆ ಕೆಲವೊಮ್ಮೆ ಅತಿ ಕೆಳಗೆ ಯಾರು ಹೆಜ್ಜೆ ಹೆಜ್ಜೆಯಲ್ಲಿ ಶ್ರೀಮದಂತೆ ನಡೆಯುವರೋ ಅವರದ್ದು ಉತ್ತಮ ಚಾರ್ಟ್ ಆಗಿದೆ ತಂದೆ ತಂದೆಯಂತೂ ತಿಳಿಯುತ್ತಾರೆ ಪಾಪ ಇವರಿಗೆ ಸಂಕೋಶವಾಗುತ್ತದೆ ಏನು ಇಲ್ಲವೆಂದರೆ ಶ್ರೀಮತವನ್ನು ಕಾರ್ಯದಲ್ಲಿ ತರಬೇಕು ಒಂದೆರಡು ಪರ್ಸೆಂಟ್ ಅನ್ನು ಪರಿಶ್ರಮದಿಂದ ಬರೆಯುತ್ತಾರೆ ಶ್ರೀಮತದ ಪ್ರತಿ ಅಷ್ಟೊಂದು ಬೆಲೆಯಿಲ್ಲ ಮುರುಳಿ ಸಿಕ್ಕಿದ್ರೂ ಸಹ ಓದುವುದಿಲ್ಲ ಅವರು ಹೃದಯಕ್ಕೆ ಅವಶ್ಯವಾಗಿ ಈ ರೀತಿ ಎನಿಸಬಹುದು ತಂದೆ ಸತ್ಯವನ್ನೇ ಹೇಳುತ್ತಾರೆ ನಾವು ಮುರುಳೆಯನ್ನು ಓದುವುದಿಲ್ಲ ಅಂದಾಗ ಅನ್ಯರಿಗೇನು ಕಲಿಸುವರು ತಂದೆ ತಿಳಿಸುತ್ತಾರೆ ಮಕ್ಕಳೇ ನನ್ನನ್ನು ನೆನಪು ಮಾಡಿದರೆ ಸ್ವರ್ಗದ ಮಾಲೀಕರಾಗುವಿರಿ ಇದರಲ್ಲಿ ತಂದೆ ನೆನಪು ಬರುವುದು ಓದಿಸುವವರ ನೆನಪು ಬಂದು ಬಿಟ್ಟಿತು ಸದ್ಗತಿದಾತ ನೆನಪೂ ಬಂದಿತು ಚಿಕ್ಕ ಚಿಕ್ಕ ಶಬ್ದಗಳಲ್ಲಿ ಪೂರ್ಣ ಜ್ಞಾನ ಬಂದು ಬಿಡುತ್ತದೆ ಇಲ್ಲಿ ನೀವು ಇದನ್ನು ಮನನ ಮಾಡುವುದಕ್ಕಾಗಿ ಬರುತ್ತೀರಿ ಬಲೆ ತಂದೆಯೂ ಸಹ ಇದನ್ನೇ ತಿಳಿಸುತ್ತಾರೆ ಏಕೆಂದರೆ ನೀವೇ ಹೇಳುತ್ತೀರಿ ಬಾಬಾ ನಾವು ಮರೆತು ಹೋಗುತ್ತೇವೆ ಆದ್ದರಿಂದ ಮತ್ತೆ ಅದನ್ನು ಅಭ್ಯಾಸ ಮಾಡಲು ಇಲ್ಲಿಗೆ ಬರುತ್ತೇವೆ ಬಲೆ ಇಲ್ಲಿ ಯಾರಾದರೂ ಮಾಡಿದರೂ ಸಹ ಅದರಲ್ಲಿ ಅಷ್ಟೊಂದು ಫಲ ಸಿಗೋದಿಲ್ಲ ಅದೃಷ್ಟದಿಲ್ಲವೆಂದರೆ ಪುರುಷಾರ್ಥವೇನು ಮಾಡುತ್ತಾರೆ ಪುರುಷಾರ್ಥ ಮಾಡಿಸೋರು ಒಬ್ಬ ತಂದೆಯಾಗಿದ್ದಾರೆ ಇವರಲ್ಲಿ ಇದರಲ್ಲಿ ಯಾರಿಗೂ ವಿಶೇಷವಾಗಿ ಪುರುಷಾರ್ಥ ಮಾಡಿಸೋದಿಲ್ಲ ಆ ವಿದ್ಯೆಯಲ್ಲಂತೂ ಇನ್ನೂ ಹೆಚ್ಚಿನದಾಗಿ ಓದಿಸಲು ಶಿಕ್ಷಕರು ಕರೆಯುತ್ತಾರೆ ಅಂದ್ರೆ ಟ್ಯೂಷನ್ ಹಚ್ ಶಾಲೆಗೆ ಹೋಗಿ ಬಂದ್ಮೇಲೆ ಮತ್ತೆ ಮಕ್ಕಳಿಗೆ ಕಳಿಸ್ದೆ ಇಲ್ಲಂತೂ ಅದೃಷ್ಟವನ್ನು ರೂಪಿಸಲು ತಂದೆಯು ಎಲ್ಲರಿಗೆ ಏಕರಸವಾಗಿ ಓದಿಸುತ್ತಾರೆ ಒಬ್ಬೊಬ್ಬರಿಗೂ ಬೇರೆ ಬೇರೆಯಾಗಿ ಕೂರಿಸಿ ಓದಿಸಲು ಎಷ್ಟೊಂದು ಮಂದಿ ಮಕ್ಕಳಿದ್ದಾರೆ ಲೌಕಿಕ ವಿದ್ಯೆಯಲ್ಲಿ ಯಾರಾದರೂ ಹಿರಿಯ ವ್ಯಕ್ತಿಗಳ ಮಕ್ಕಳಿದ್ದರೆ ಅವರು ಕರೆಸಿ ಇನ್ನೂ ಹೆಚ್ಚಿನದಾಗಿ ಓದಿಸಲು ಹೇಳುತ್ತಾರೆ ಶಿಕ್ಷಕರಿಗೆ ತಿಳಿದಿರುತ್ತದೆ ಇವರು ಬಹಳ ಮಂದ ಬುದ್ಧಿಯವರಾಗಿದ್ದಾರೆ ಆದ್ದರಿಂದ ಓದಿಸಿ ಅವರನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ ಆದರೆ ಈ ಶಿಕ್ಷಕರು ಹಾಗೆ ಮಾಡುವುದಿಲ್ಲ ಇವರು ಎಲ್ಲರಿಗೂ ಒಂದೇ ಸಮನಾಗಿ ಓದಿಸುತ್ತಾರೆ ಹೆಚ್ಚಿನ ಪುರುಷಾರ್ಥವೆಂದರೆ ಶಿಕ್ಷಕರು ಸ್ವಲ್ಪ ಕೃಪೆ ತೋರುತ್ತಾರೆ ಬಲೆ ಹಣವನ್ನು ತೆಗೆದುಕೊಂಡು ವಿಶೇಷ ಸಮಯ ಕೊಟ್ಟು ಓದಿಸುತ್ತಾರೆ ಇದರಿಂದ ಅವರು ಹೆಚ್ಚಿನದಾಗಿ ಓದಿ ಬುದ್ಧಿವಂತರಾಗುತ್ತಾರೆ ಆದರೆ ಇಲ್ಲಿ ತಂದೆಯು ಎಲ್ಲರಿಗೆ ಒಂದೇ ಮಹಾಮಂತ್ರವನ್ನು ಕೊಡುತ್ತಾರೆ ಮನ್ಮನಾಭವ ತಂದೆಯೊಬ್ಬರೇ ಪತಿತ ಪಾವನರಾಗಿದ್ದಾರೆ ಅವರ ನೆನಪಿನಿಂದಲೇ ಪಾವನರಾಗುತ್ತೇವೆ ಅದು ನೀವು ಮಕ್ಕಳ ಕೈಯಲ್ಲಿಯೇ ಇದೆ ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾವನರಾಗುವಿರಿ ಎಲ್ಲವೂ ಪ್ರತಿಯೊಬ್ಬರ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ ಅವರಂತೂ ತೀರ್ಥಯಾತ್ರೆ ಯಾತ್ರೆ ಮಾಡಲು ಒಬ್ರು ಇನ್ನೊಬ್ಬರನ್ನು ನೋಡಿಯಾದರೂ ಹೋಗುತ್ತಾರೆ ನೀವು ಮಕ್ಕಳು ಸಹ ಬಹಳಷ್ಟು ಯಾತ್ರೆ ಮಾಡಿದಿರಿ ಅದರಿಂದ ಏನಾಯ್ತು ಕೆಳಗಿಳಿಯುತ್ತಲೇ ಹೋಗುತ್ತೀರಿ ಯಾತ್ರೆಯು ಎತ್ತಕ್ಕಾಗಿ ಬೇಕು ಇದರಿಂದ ಏನು ಸಿಗುತ್ತದೆ ಎಂಬುದೇನೂ ತಿಳಿದಿರಲಿಲ್ಲ ಈಗ ನಿಮ್ಮದು ನೆನಪಿನ ಯಾತ್ರೆಯಾಗಿದೆ ಶಬ್ದವೂ ಒಂದೇ ಆಗಿದೆ ಮನಮನಾಭವ ನಿಮ್ಮ ಈ ಯಾತ್ರೆಯು ಅನಾದಿಯಾಗಿದೆ ನಾವು ಈ ಯಾತ್ರೆಯನ್ನು ಅನಾದಿ ಕಾಲದಿಂದ ಮಾಡುತ್ತಾ ಬಂದಿದ್ದೇವೆ ಎಂದು ಮಾಡುತ್ತೇವೆ ಅವರು ಸಹ ಹೇಳುತ್ತಾರೆ ನೀವೀಗ ಜ್ಞಾನ ಸಹಿತವಾಗಿ ಹೇಳುತ್ತೀರಿ ಸ್ವಯಂ ತಂದೆಯೇ ಬಂದು ಈ ಯಾತ್ರೆಯನ್ನು ಕಲಿಸುತ್ತಾರೆ ಆಯಾ ತೀರ್ಥ ಯಾತ್ರೆಗಳಲ್ಲಿ ಎಷ್ಟೊಂದು ಪರಿಶ್ರಮ ಪಡಬೇಕಾಗುತ್ತದೆ ಎಷ್ಟು ಕಷ್ಟವಿರುತ್ತದೆ ಸದ್ದು ವಿಲುತ್ತದೆ ಈ ಯಾತ್ರೆಯು ಸಂಪೂರ್ಣ ಶಾಂತಿಯದ್ದಾಗಿದೆ ಒಬ್ಬ ತಂದೇನೆ ನೆನಪು ಮಾಡಬೇಕಾಗಿದೆ ಇದರಿಂದಲೇ ಪಾವನರಾಗಬೇಕು ತಂದೆಯು ನಿಮಗೆ ಈ ಸತ್ಯ ಸತ್ಯವಾದ ಆತ್ಮಿಕ ಯಾತ್ರೆಯನ್ನು ಕಲಿಸಿದ್ದಾರೆ ಆ ತೀರ್ಥ ಜನ್ಮ ಜನ್ಮಾಂತರದಿಂದ ಮಾಡುತ್ತಲೇ ಬ ಬಂದಿದ್ದೇವೆ ಆದರೂ ಸಹ ನಾಲ್ಕು ಕಡೆ ಅಲ್ದಾಡರೂ ಭಗವಂತನಿಂದ ದೂರ ಉಳಿದಿವೆಂದು ಹಾಡುತ್ತಾರೆ ಯಾತ್ರೆಯಿಂದ ಬಂದು ಮತ್ತೆ ವಿಕಾರಗಳಲ್ಲಿ ಬೀಳುತ್ತಾರೆಂದರೆ ಏನು ಲಾಭ ಈಗ ನೀವು ತೀದುಕೊಂಡಿದ್ದೀರಿ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ ಈಗ ತಂದೆಯು ಬಂದಿದ್ದಾರೆ ತಂದೆಯು ಬಂದಿದ್ದಾರೆಂಬುದು ಯಾರಿಗೂ ತಿಳಿದಿಲ್ಲ ನಾಯಿ ಬೆಕ್ಕಿನಲ್ಲಿ ಸಿಗೋರೆಂದು ಕೆಲವರು ತಿಳಿಯುತ್ತಾರೆ ಇವೆಲ್ಲದರಲ್ಲಿ ಭಗವಂತನು ಸಿಗುವರೆ ಎಷ್ಟೊಂದು ಅಸತ್ಯವಿದೆ ಅಸತ್ಯವನ್ನೇ ತಿನ್ನುವುದು ಅಸತ್ಯವನ್ನೇ ಕುಡಿಯುವುದು ಅಸತ್ಯದಲ್ಲಿಯೇ ರಾತ್ರಿಯನ್ನು ಕಳೆಯುತ್ತಾರೆ ಆದ್ದರಿಂದ ಇದು ಖಂಡವಾಗಿದೆ ಸ್ವರ್ಗಕ್ಕೆ ಖಂಡವೆಂದು ಹೇಳಲಾಗುತ್ತದೆ ಭಾರತವೇ ಸ್ವರ್ಗವಾಗಿತ್ತು ಸ್ವರ್ಗದಲ್ಲಿ ಎಲ್ಲಾ ಭಾರತವಾಸಿಗಳಿದ್ದರೂ ಇಂದು ಅದೇ ಭಾರತವಾಸಿಗಳು ನರಕದಲ್ಲಿರುತ್ತಾರೆ ಇದನ್ನಂತೂ ನೀವು ಮದ್ರಾತಿ ಮಧುರ ಮಕ್ಕಳು ತೆಗೆದುಕೊಂಡಿದ್ದೀರಿ ನಾವು ತಂದೆಯಿಂದ ಶ್ರೀಮತ ತೆಗೆದುಕೊಂಡು ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ ಆ ಸಮಯದಲ್ಲಿ ಭಾರತದಲ್ಲಿ ಮತ್ತಾರು ಇರುವುದಿಲ್ಲ ಅಂದ್ರೆ ಸತ್ಯುಗದಲ್ಲಿ ಇಡೀ ವಿಶ್ವದಲ್ಲಿ ಭಾರತ ದೇಶ ಮಾತ್ರ ಏನಾಗ್ತದೆ ಅಲ್ಲಿ ಜನಸಂಖ್ಯೆ ಇರ್ತದೆ ಉಳ್ದೆಲ್ಲಾ ಸ್ಪಾಟ್ ಏನಾಗ್ತವೆ ಹಂಗೆ ಖಾಲಿ ಪಿಕ್ನಿಕ್ ಸ್ಪಾಟ್ ಇರ್ತವೆ ಹೋಗುದು ಬರೋದಷ್ಟೇ ಯಾರು ಜನಸಂಖ್ಯೆ ಇರುವುದಿಲ್ಲ ಇಡೀ ವಿಶ್ವವು ಪವಿತ್ರವಾಗಿ ಬಿಡುತ್ತದೆ ಈಗಂತೂ ಅನೇಕ ಅನೇಕ ಧರ್ಮಗಳಿವೆ ತಂದೆಯು ಇಡೀ ವೃಕ್ಷದ ಜ್ಞಾನವನ್ನು ತಿಳಿಸುತ್ತಾರೆ ನಿಮ್ಗೆ ಪುನಃ ಸ್ಮೃತಿ ತರಿಸುತ್ತಾರೆ ನೀವೇ ದೇವತೆಗಳಾಗಿದ್ದೀರಿ ನಂತರ ವೈಶ್ಯ ಶೂದ್ರರಾಗಿರಿ ಈಗ ನೀವು ಬ್ರಾಹ್ಮಣರಾಗಿದ್ದೀರಿ ಈ ಶಬ್ದವನ್ನು ಎಂದಾದರೂ ಯಾವುದೇ ಸಾಧು ಸನ್ಯಾಸಿ ವಿದ್ವಾನರ ಮೂಲಕ ಕೇಳಿದ್ದೀರಾ ಈ ಹಂಸೋ ಇದರ ಅರ್ಥವನ್ನು ತಂದು ಎಷ್ಟು ಸಹಜವಾಗಿ ತಿಳಿಸುತ್ತಾರೆ ಹಂಸೋ ಎಂದರೆ ನಾನು ಆತ್ಮ ಹೀಗೀಗೆ ಚಕ್ರವನ್ನು ಸುತ್ತುತ್ತೇನೆ ಇದಕ್ಕೆ ಅವರು ನಾನಾತ್ಮನೇ ಪರಮಾತ್ಮ ಪರಮಾತ್ಮನೇ ಆತ್ಮ ಎಂದು ಹೇಳುತ್ತಾರೆ ಹಂಸೋದ ಅರ್ಥವನ್ನು ಯಥಾರ್ಥವಾಗಿ ತಿಳಿದುಕೊಂಡಿರೋ ಒಬ್ಬರೂ ಇಲ್ಲ ತಂದೆಯು ತಿಳಿಸುತ್ತಾರೆ ಈ ಹಂಸೋನ ಮಂತ್ರವು ಸದಾ ಬುದ್ಧಿಯಲ್ಲಿ ನೆನಪಿರಬೇಕು ಇಲ್ಲವೆಂದರೆ ಹೇಗೆ ಚಕ್ರವರ್ತಿ ರಾಜರಾಗುತ್ತೀರಿ ಮನುಷ್ಯರಂತೂ ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಅರ್ಥವನ್ನೂ ತಿಳಿದುಕೊಂಡಿಲ್ಲ ಭಾರತದ ಉತ್ಥಾನ ಮತ್ತು ಪತನದ ಗಾಯನವಿದೆ ಸತೋ ಪ್ರಧಾನ ಸತ್ತೋ ರಜೋತಮೋ ಸೂರ್ಯವಂಶಿ ಚಂದ್ರವಂಶಿ ಈಗ ನೀವು ಮಕ್ಕಳಿಗೆ ಎಲ್ಲವೂ ಅರ್ಥವಾಗಿದೆ ತಂದೆ ಬೀಜರೂಪನೆಂದು ಜ್ಞಾನಸಾಗರನೆಂದು ಹೇಳಲಾಗುತ್ತದೆ ಅವರು ಈ ಸೃಷ್ಟಿಚಕ್ರದಲ್ಲಿ ಬರುವುದಿಲ್ಲ ನಾನಾತ್ಮನೇ ಪರಮಾತ್ಮನಾಗಿ ಬಿಡುತ್ತೇನೆಂದಲ್ಲ ತಂದೆಯು ತನ್ನ ಸಮಾನ ಜ್ಞಾನಪೂರ್ಣನಾಗಿ ಮಾಡುತ್ತಾರೆ ಹೊರತು ತನ್ನ ಸಮಾನ ಭಗವಂತನನ್ನಾಗಿ ಮಾಡುವುದಿಲ್ಲ ಈ ಮಾತುಗಳನ್ನು ಬಹಳ ಚೆನ್ನಾಗಿ ಅರಿತುಕೊಳ್ಳಬೇಕು ಆಗಲೇ ಬುದ್ಧಿಯು ಕೆಲಸ ಮಾಡುತ್ತದೆ ನೀವು ಬುದ್ಧಿಯಿಂದ ನಾವು ಹೇಗೆ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಬರುತ್ತೇವೆಂಬುದನ್ನು ಅರಿತುಕೊಳ್ಳಬಹುದು ಇದರಲ್ಲಿ ಸಮಯ ವರ್ಣ ವಂಶಾವಳಿ ಎಲ್ಲವೂ ಬಂದು ಬಿಡುತ್ತದೆ ಈ ಜ್ಞಾನದಿಂದಲೇ ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತೀರಿ ತಮ್ಮಲ್ಲಿ ಜ್ಞಾನವಿದ್ದರೆ ಅನ್ಯರಿಗೂ ಕೊಡುವಿರಿ ಆ ಶಾಲೆಯಲ್ಲಿ ಪರೀಕ್ಷೆ ಆದಾಗ ಪ್ರಶ್ನೆ ಪತ್ರಿಕೆಯನ್ನು ಭರಿಸುತ್ತಾರೆ ಪತ್ರಿಕೆಗಳು ವಿದೇಶದಿಂದ ಬರುತ್ತವೆ ಯಾರು ವಿದೇಶದಲ್ಲಿ ಓದುವರೋ ಅವರಲ್ಲಿಯೂ ಬಹಳ ದೊಡ್ಡ ಶಿಕ್ಷಣ ಮಂತ್ರಿ ಇದ್ದರೆ ಅವರು ಇದನ್ನು ಪರಿಶೀಲಿಸುತ್ತಾರೆ ಇಲ್ಲಿ ನಿಮ್ಮ ಪತ್ರಿಕೆಗಳನ್ನು ಯಾರು ನೋಡುವರು ನೀವೇ ನೋಡುವಿರಿ ತಮ್ಗೆ ಏನು ಬೇಕೋ ಆ ರೀತಿ ಆಗಬಹುದು ಓದಿ ತಂದೆಯಿಂದ ಯಾವ ಪದಿ ಬೇಕೋ ಅದನ್ನು ಪಡೆದುಕೊಳ್ಳಬಹುದು ನೀವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಿರೋ ಅನ್ಯರ ಸೇವೆ ಮಾಡುವಿರೋ ಅಷ್ಟೇ ಫಲವು ಸಿಗುತ್ತದೆ ಅಂಥವರಿಗೆ ಸರ್ವಿಸ್ ಮಾಡುವ ಚಿಂತೆ ಇರುತ್ತದೆ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಎಂದರೆ ಅದರಲ್ಲಿ ಪ್ರಜೆಗಳು ಬೇಕಲ್ಲವೇ ಅಲ್ಲಿ ಮಂತ್ರಿ ಮೊದಲಾದರ ಅವಶ್ಯಕತೆ ಇರುವುದಿಲ್ಲ ಇಲ್ಲಿ ಯಾವಾಗ ಬುದ್ಧಿಯು ಕಡಿಮೆ ಆಗುತ್ತದೆಯೋ ಆಗ ಮಂತ್ರಿಯ ಅವಶ್ಯಕತೆ ಇರುತ್ತದೆ ಇಲ್ಲಿ ತಂದೆಯ ಬಳಿಯೂ ಸಹ ಕೆಲವರು ಸಲಹೆ ತೆಗೆದುಕೊಳ್ಳಲು ಬರುತ್ತಾರೆ ಬಾಬಾ ನನ್ನ ಬಳಿ ಹಣವಿದೆ ಇದನ್ನು ಏನು ಮಾಡುವುದು ವ್ಯಾಪಾರವನ್ನು ಹೇಗೆ ಮಾಡುವುದು ಅದಕ್ಕೆ ತಂದೆ ತಿಳಿಸುತ್ತಾರೆ ಈ ಪ್ರಪಂಚದ ವ್ಯಾಪಾರ ಇತ್ಯಾದಿಗಳ ಮಾತನ್ನು ಇಲ್ಲಿಗೆ ತರಬೇಡಿ ಹಾ ಯಾರಾದರೂ ಹೃದಯ ವಿದೀರ್ಣರಾದರೆ ಅವರಿಗೆ ಧೈರ್ಯವನ್ನು ಕೊಡೋದಕ್ಕಾಗಿ ತಿಳಿಸುತ್ತೇನೆ ಆದರೆ ಇದು ನನ್ನ ಕರ್ತವ್ಯವಲ್ಲ ನಿಮ್ಮನ್ನು ಪತಿತ್ರಿಂದ ಪಾವನನ್ನಾಗಿ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುವ ಕರ್ತವ್ಯವು ನನ್ನದಾಗಿದೆ ನೀವು ತಂದೆಯಿಂದ ಸದಾ ಶ್ರೀಮತವನ್ನು ತೆಗೆದುಕೊಳ್ಳುತ್ತಿರಬೇಕು ಈಗಂತೂ ಎಲ್ಲರದು ಅಸುರಿಮತವಾಗಿದೆ ಸ್ವರ್ಗವು ಸುಖಧಾಮವಾಗಿದೆ ಅಲ್ಲಿ ಎಂದೂ ನೀವು ಖುಷಿಯಾಗಿದ್ದೀರಾ ಆರೋಗ್ಯವು ಸರಿಯಾಗಿದೆ ಎಂದು ಕೇಳೋದಿಲ್ಲ ಈ ಶಬ್ದವನ್ನು ಎಲ್ಲಿಯೇ ಕೇಳಾಗ್ತದೆ ಸತ್ಯುಗದಲ್ಲಿ ಈ ಶಬ್ದಗಳೇ ಇರೋದಿಲ್ಲ ಅಂದ್ರೆ ಚೆನ್ನಾಗಿದ್ದೀರಾ ಆರೋಗ್ಯವಾಗಿದ್ದೀರಾ ಈ ರೀತಿ ಯಾರು ಸಲ್ಲಿ ಕೇಳುವುದಿಲ್ಲ ದುಃಖದವಾದ ಮಾತುಗಳೇ ಇರುವುದಿಲ್ಲ ಅಂದ್ರೆ ತಂದೆ ಗೊತ್ತಿದೆ ಮಕ್ಕಳಲ್ಲಿ ಮಾಯ ಪ್ರವೇಶತೆ ಆಗುವ ಕಾರಣ ತಂದೆಯು ಕೇಳುತ್ತಾರೆ ಸಂಪೂರ್ಣ ಖುಷಿಯಾಗಿದ್ದೀರಾ ಮನುಷ್ಯರು ಇಲ್ಲಿಯ ಶಬ್ದಗಳನ್ನೇ ಅರಿತುಕೊಳ್ಳಲು ಸಾಧ್ಯವಿಲ್ಲ ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಹೀಗೆ ಹೇಳಬಹುದು ನಾವು ಈಶ್ವರನ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಮ್ಮೊಂದಿಗೆ ಯೋಗಕ್ಷೇಮವೇನೆಂದು ಕೇಳುತ್ತೀರಿ ಹ್ಮ್ ಅಂದ್ರೆ ನಾವು ಪರಮಾತ್ಮಕ್ಕಳು ನಮಗೇನು ಕೇಳ್ತೀರಾ ನೀವು ಯೋಗಕ್ಷೇಮ ನಾವು ಚೆನ್ನಾಗಿರ್ತೇವೆ ಅಂತ ರೀತಿ ಪರಬ್ರಹ್ಮದಲ್ಲಿರುವ ಈಶ್ವರನನ್ನು ಪಡೆಯುವ ಚಿಂತೆ ಇತ್ತು ಅವರು ಸಿಕ್ಕಿಬಿಟ್ರು ಅಂದ ಮೇಲೆ ಇನ್ನೇನು ಚಿಂತೆ ಇದು ಸದಾ ನೆನಪಿರಬೇಕು ನಾವು ಯಾವ ಮಕ್ಕಳಾಗಿದ್ದೇವೆ ಎಂಬ ಜ್ಞಾನವೂ ಸಹ ಬುದ್ಧಿಯಲ್ಲಿದೆ ಯಾವಾಗ ಪಾವನರಾಗಿ ಬಿಡುತ್ತೇವೆಯೋ ಆಗ ಯುದ್ಧವು ಪ್ರಾರಂಭವಾಗಿ ಬಿಡೋದು ಮನುಷ್ಯರು ನಿಮ್ಮನ್ನು ಅವಶ್ಯವಾಗಿ ಕೇಳುತ್ತಾರೆ ಅಂದಾಗ ನೀವು ಅವಶ್ಯವಾಗಿ ಹೇಳುತ್ತೀರಿ ನಾವಂತೂ ಖುಷಿಯಾಗಿದ್ದೇವೆ ರೋಗಿಯಾಗಿದ್ದರೂ ಸಹ ಖುಷಿಯಲ್ಲಿರುತ್ತೇವೆ ತಂದೆ ನೆನಪಿನಲ್ಲಿರುತ್ತೀರಿ ಅದರಿಂದ ಸ್ವರ್ಗಕ್ಕಿಂತಲೂ ಹೆಚ್ಚಿನದಾಗಿ ಇಲ್ಲಿ ಖುಷಿಯಲ್ಲಿ ಇರುತ್ತೀರಿ ಏಕೆಂದರೆ ಈಗ ಸ್ವರ್ಗದ ರಾಜ್ಯ ಭಾಗ್ಯವನ್ನು ತಂದೆಯು ಕೊಡಲು ಸಿಕ್ಕಿದ್ದಾರೆ ನಮ್ಮನ್ನು ಎಷ್ಟೊಂದು ಯೋಗ್ಯನನ್ನಾಗಿ ಮಾಡುತ್ತಾರೆ ಅಂದ ಮೇಲೆ ನಮ್ಗೇನು ಚಿಂತೆ ಈಶ್ವರನ ಮಕ್ಕಳಿಗೆ ಯಾವ ಮಾತಿನ ಚಿಂತೆ ಅಲ್ಲಿ ದೇವತೆಗಳಿಗೂ ಚಿಂತೆ ಇರಲಿಲ್ಲ ಆ ದೇವತೆಗಳಿಗಿಂತಲೂ ಮೇಲಿರುವವರು ಈಶ್ವರನಾಗಿದ್ದಾನೆ ಅಂದ ಮೇಲೆ ಈಶ್ವರನ ಮಕ್ಕಳಿಗೆ ಚಿಂತೆ ಇರೋದೇ ನಮಗೆ ಚಿಂತೆಯೇ ಕೊಡ್ತಾ ಇದ್ರೆ ನಮ್ಗೇನು ಚಿಂತೆ ಇಲ್ಲ ಈಗ ನಮಗೆ ತಂದೆ ಓದಿಸುತ್ತಿದ್ದಾರೆ ನಮ್ಮ ತಂದೆಯು ಶಿಕ್ಷಕ ಸದ್ಗುರು ಆಗಿದ್ದಾರೆ ತಂದೆಯು ನಮ್ಮ ಮೇಲೆ ಕಿರಟವನ್ನು ಇಡುತ್ತಾರೆ ಇದಕ್ಕೆ ಆಂಗ್ಲ ಭಾಷೆಯಲ್ಲಿ ಕ್ರೌನ್ ಆಫ್ ಪ್ರಿನ್ಸ್ ಎಂದು ಹೇಳುತ್ತಾರೆ ತಂದೆಯು ಕಿರಟವನ್ನು ಮಕ್ಕಳು ಧರಿಸುವರು ನೀವು ತೀದುಕೊಳ್ಳುತ್ತೀರಿ ಸತ್ಯದಲ್ಲಿ ಸುಖವೇ ಸುಖವಿರುತ್ತದೆ ಪ್ರತ್ಯಕ್ಷ ರೂಪದಲ್ಲಿ ನೀವು ಅಲ್ಲಿ ಹೋದಾಗ ಸುಖವನ್ನು ಪಡೆಯುತ್ತೀರಿ ಅದು ನಿಮಗೆ ಗೊತ್ತಿದೆ ಸತ್ಯೋಗದಲ್ಲಿ ಏನಿರುತ್ತದೆ ಈ ಶರೀರವನ್ನು ಬಿಟ್ಟು ಎಲ್ಲಿ ಹೋಗುತ್ತೇವೆ ಇದೆಲ್ಲವೂ ನಿಮಗೆ ತಿಳಿದಿದೆ ಈಗ ನಿಮಗೆ ಸಮ್ಮುಖದಲ್ಲಿ ತಂದೆ ಓದಿಸುತ್ತಿದ್ದಾರೆ ನಿಮಗೂ ತಿಳಿದಿದೆ ಸತ್ಯ ಸತ್ಯವಾಗಿ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಇಂಥವರು ಸತ್ತಾಗ ಇವರು ಸ್ವರ್ಗದಲ್ಲಿ ಹೋದರೆಂದು ಮನುಷ್ಯರು ಹೇಳುತ್ತಾರೆ ಆದರೆ ಸ್ವರ್ಗ ಮತ್ತು ನರಕವೆಂದು ಯಾವುದು ಕೇಳಲಾಗುತ್ತದೆಂದು ಅವರು ತಿಳಿದುಕೊಂಡೇ ಇಲ್ಲ ಕಲ್ಪದ ಆಯುಷು ಲಕ್ಷಾಂತರ ವರ್ಷಗಳೆಂದು ಬರೆದಿದ್ದಾರೆ ಜನ್ಮ ಜನ್ಮಾಂತರದಿಂದ ಈ ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಬೀಳುತ್ತಾ ಬಂದಿದ್ದಾರೆ ನಾವು ಎಲ್ಲಿಂದ ಎಲ್ಲಿಗೆ ಬಂದು ಬಿದ್ದಿದ್ದೇವೆ ಎಂದು ಈಗ ನಿಮ್ಮ ಬುದ್ಧಿಯಲ್ಲಿದೆ ಸತ್ಯುಗದಿಂದ ಬೀಳುತ್ತಲೇ ಬಂದಿದ್ದೇವೆ ಈಗ ನಾವು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಲುಪಿದ್ದೇವೆ ಕಲ್ಪಕಲ್ಪವು ತಂದೆ ಓದಿಸುವರು ಮುಕ್ತಿ ಜೀವನ್ ಮುಕ್ತಿಯ ಮಾತನ್ನು ತಿಳಿಸುತ್ತಾರೆ ಬಾಬಾ ತೀರ್ಸ್ಕೊಡ್ತಾರೆ ತಂದೆ ಬಳಿ ನೀವು ಇರುತ್ತೀರೆಂದ್ರೆ ಇವರೇ ನಮ್ಮ ಸತ್ಯ ಸತ್ಯವಾದ ಸದ್ಗುರುವಾಗಿದ್ದಾರೆ ಹೆಜ್ಜೆ ಹೆಜ್ಜೆಯಲ್ಲೂ ಗಮನ ಇಡಬೇಕಾಗಿದೆ ಮನಸ ವಾಚ ಕರ್ಮಣ ಬಹಳ ಶುದ್ಧವಾಗಿರ್ಬೇಕು ಒಳಗೆ ಯಾವುದೇ ಕೊಳಕಿರಬಾರದು ಮಕ್ಕಳು ತಂದೆಯನ್ನು ಪದೇ ಪದೇ ಮರೆತು ಹೋಗುತ್ತಾರೆ ತಂದೆಯನ್ನು ಮರೆಯುವುದರಿಂದ ತಂದೆಯ ಶಿಕ್ಷಣವನ್ನು ಮರೆಯುತ್ತೀರಿ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ಎಂಬುದನ್ನು ಮರೆತು ಹೋಗುತ್ತೀರಿ ಇದು ಬಹಳ ಸಹಜವಾಗಿದೆ ತಂದೆಯು ವಿದ್ಯೆಯಲ್ಲಿಯೇ ಚಮತ್ಕಾರವಿದೆ ಇಂತಹ ಚಮತ್ಕಾರವನ್ನು ಮತ್ಯಾವ ತಂದೆಯು ಬಹಳ ಕಲಿಸಲು ಸಾಧ್ಯವಿಲ್ಲ ಈ ಚಮತ್ಕಾರದಿಂದಲೇ ತಮ್ಮೋ ಪ್ರಧಾನದಿಂದ ಸತೋಪ್ರಧಾನರಾಗುತ್ತಿದೆ ತಂದೆಯು ನೀವು ಮಕ್ಕಳಿಗೆ ತಿಳುವಳಿಕೆ ನೀಡಿದ್ದಾರೆ ಧರ್ಮ ಸ್ಥಾಪನೆ ಮಾಡಲು ಯಾರೆಲ್ಲ ಹೊಸ ಆತ್ಮಗಳು ಮೇಲಿನಿಂದ ಬರುವರೋ ಅವರು ಮೊದಲು ದುಃಖವನ್ನು ಅನುಭವಿಸಬೇಕಾಗುತ್ತದೆ ಯಾವುದೇ ಕರ್ಮವನ್ನು ಮಾಡುವುದಿಲ್ಲ ಪವಿತ್ರ ಆತ್ಮಗಳು ತಮ್ಮ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ ಹೇಗೆ ಪರಂಪಿತ ಪರಮಾತ್ಮನು ದುಃಖ ಅನುಭವಿಸಲು ಸಾಧ್ಯವಿಲ್ಲ ದುಃಖ ಅಥವಾ ನಿಂದನೆ ಎಲ್ಲವೂ ಸಹ ಇವರಿಗೆ ಅಂದರೆ ಬ್ರಹ್ಮ ತಂದೆಗೆ ಸಿಗುತ್ತದೆ ಜೀಜಸ್ ಈ ದುಃಖವನ್ನು ಸಹನೆ ಮಾಡಿದರು ಕ್ರಿಸ್ತನ ಪವಿತ್ರ ಆತ್ಮ ಅಂತೂ ದುಃಖವನ್ನು ಸಹನೆ ಮಾಡಲು ಸಾಧ್ಯವಿಲ್ಲ ಆದ್ದರಿಂದ ಕ್ರೈಸ್ತ ಕ್ರಿಶ್ಚನ್ಯರ ದೇವತೆಯಾಗಿದ್ದಾರೆ ಅವರಿಗೆ ಕ್ರಿಸ್ತನ ಮುಖವಂಶಾವಳಿ ಸೋದರ ಮತ್ತು ಸೋದರಿ ಎಂದು ಹೇಳುತ್ತಾರೆ ಕ್ರಿಶ್ಚನರ ಪ್ರಜಾಪಿತ ಕ್ರಿಸ್ತನಾದರು ಯಾರಲ್ಲಿ ಪ್ರವೇಶ ಮಾಡಿ ಮಕ್ಕಳಿಗೆ ಜನ್ಮ ನೀಡುವ ಅವರು ತಾಯಿಯಾದರು ಇವೆಲ್ಲ ರಹಸ್ಯಗಳು ತಿಳಿದುಕೊಳ್ಳುವಂಥದ್ದಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅರಳಿ ಮತ್ತೆ ಪುನಃ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಗೆ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಸಂಪೂರ್ಣ ಶಾಂತಿಯ ಸತ್ಯ ಸತ್ಯವಾದ ಆತ್ಮಿಕ ಯಾತ್ರೆ ಮಾಡಬೇಕಾಗಿದೆ ಹಂಸೋನ ಮಂತ್ರವನ್ನು ಸದಾ ನೆನಪಿಡಬೇಕಾಗಿದೆ ಆಗಲೇ ಚಕ್ರವರ್ತಿ ರಾಜರಾಗುವ್ರಿ ಸೆಕೆಂಡ್ ಪಾಯಿಂಟ್ ಮನಸ ವಾಚ ಕರ್ಮಣ ಬಹಳ ಬುದ್ಧಿವಂತರಾಗಿರಬೇಕಾಗಿದೆ ಒಳಗೆ ಯಾವುದೇ ಕೊಳಕಿರಬಾರದು ಹೆಜ್ಜೆ ಹೆಜ್ಜೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿದೆ ಶ್ರೀಮತದ ಪ್ರತಿ ಗೌರವ ನೀಡಬೇಕಾಗಿದೆ ಇವತ್ತು ಬಾಬಾ ವರದಾನ ಕೊಡ್ತಾ ಇದ್ದಾರೆ ನಿರ್ಮಾಣತೆಯ ಗುಣವನ್ನು ಧಾರಣೆ ಮಾಡಿ ಎಲ್ಲರಿಗೂ ಸುಖವನ್ನು ಕೊಡುವಂತಹ ಸುಖ ದೇವ ಸುಖ ಸ್ವರೂಪ ಭವ ತಾವು ಮಹಾನ್ ಆತ್ಮ ಗುರುತು ಆಗಿದೆ ನಿರ್ಮಾಣತೆ ಎಷ್ಟು ನಿರ್ಮಾಣರಾಗುವಿರಿ ಅಷ್ಟು ಸರ್ವಿಸಿಂದ ಮಾನ್ಯತೆ ಪ್ರಾಪ್ತಿಯಾಗುತ್ತದೆ ಯಾರು ನಿರ್ಮಾಣರಾಗುತ್ತಾರೆ ಅವರು ಎಲ್ಲರಿಗೂ ಸುಖ ಕೊಡುವರು ಎಲ್ಲೇ ಹೋಗಲಿ ಏನೇ ಮಾಡಲಿ ಅದು ಸುಖದಾಯಿಯಾಗಿರುವುದು ಹಾಗೆ ಯಾರೇ ಸಂಬಂಧ ಸಂಬಂಧದಲ್ಲಿ ಬಂದರೂ ಅವರು ಸುಖದ ಅನುಭೂತಿ ಮಾಡಬೇಕು ಆದ್ದರಿಂದ ತಾವು ಬ್ರಾಹ್ಮಣ ಆತ್ಮಗಳ ಗಾಯನವಿದೆ ಸುಖ ಸಾಗರ ಸುಖನ ಸುಖ ಸಾಗರ ಮಕ್ಕಳು ಸುಖ ಸ್ವರೂಪ ಸುಖದೇವ ಎಂದು ಆದ್ದರಿಂದ ಎಲ್ಲರಿಗೂ ಸುಖವನ್ನು ಕೊಡುತ್ತಾ ಮತ್ತು ಸುಖವನ್ನು ಪಡೆಯುತ್ತಾ ಹೋಗಿ ಯಾರಾದರೂ ನಿಮಗೆ ದುಃಖ ಕೊಟ್ಟು ಸಹ ನೀವು ಅವರಿಂದ ತೆಗೆದುಕೊಳ್ಳಬೇಡಿ ಇವತ್ತಿನ ಶ್ಲೋಗನ್ ಆಗಿದೆ ಎಲ್ಲರಿಗಿಂತಲೂ ದೊಡ್ಡ ಜ್ಞಾನಿ ಅವರೇ ಆಗಿದ್ದಾರೆ ಯಾರು ಆತ್ಮ ಅಭಿಮಾನಿಯಾಗಿದ್ದಾರೆ ಓಕೆ ಓಂ ಶಾಂತಿ ಹ್ಯಾವ್ ಅನ್ ಡೇ ಟೇಕ್ ಕೇರ್